ಸೋಮವಂಶದ ರಾಜರು, ವೀರರು, ಪರಾಕ್ರಮಿಗಳು ಆಗಿರ್ತಕ್ಕಂಥ ಸಹಸ್ರಾರ್ಜುನ ಮಹಾರಾಜರವರ ಜಯಂತಿಯ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲ ಇತ್ತೀಚೆಗೆ ಬಿಟ್ಟು ಅಗಲಿರ್ತಕ್ಕಂಥ ಸೋದರ ನೆಲ್ಲಿ ನಾಗರಂಜನವರ ವೇದಿಕೆಯ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ಮೋಹನ್ ಸಾ ಕಿರೋಜಿರವರೇ, ಸಮಾಜದ ನೂತನ ರಾಜ್ಯಾಧ್ಯಕ್ಷರು, ಆತ್ಮೀಯ ಸಹೋದರರು ಆಗಿರ್ತಕ್ಕಂಥ ಡಾಕ್ಟರ್ ಶಶಿಧರ್ ಮೆಹರ್ವಾಡೆ ಅವರೇ, ನನ್ನ ಮಾರ್ಗದರ್ಶಕರು, ಮಾಜಿ ನಗರಸಭಾ ಅಧ್ಯಕ್ಷರು, ಆತ್ಮೀಯರು ಆಗಿರ್ತಕ್ಕಂಥ ಕೃಷ್ಣ ಸಾ ಭೂತೇರವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ನಗರದ ಪ್ರಥಮ ಪ್ರಜೆ ಸಹೋದರಿ ಕವಿತಾ ಮಾರುತಿ ಬೇಡರ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಸಮಾಜದ ಯಾವತ್ತು ಗಣ್ಯರೇ, ತಾಯಂದ್ರೆ, ಭಾಗವಹಿಸಿರ್ತಕ್ಕಂಥ ಎಲ್ಲ ಯುವಕ ಮಿತ್ರರೇ, ಪತ್ರಕರ್ತರೇ, ಬಂಧುಗಳೇ, ಇವತ್ತು ಸಮಾಜಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಮಾಡಿದ್ರು ಅನ್ನುವಂಥದ್ರ ಸಲುವಾಗಿ ಸಮಾಜದ ಸೇವಾ ಸಿರಿ ಪ್ರಶಸ್ತಿಯನ್ನ ಪಡೆದು ಇದೀಗ ತಾನೇ ವೇದಿಕೆಯಿಂದ ನಿರ್ಗಮಿಸಿರ್ತಕ್ಕಂಥ ನಮ್ಮೆಲ್ಲರ ಮುತ್ಸದ್ದಿ ರೇವಣ್ಣ ಅವರ ಒಂದು ನಾನು ಮುಖ ನೋಡಿದಾಗ ನನಗೆ ಒಂದು ಅನಿಸ್ತು, ಸಮಾಜಕ್ಕೆ ತಮ್ಮನ್ನ ತಾವು ಸುದೀರ್ಘ ಕಾಲದವರೆಗೂ ಸವಿಸ್ಕೊಂಡು ಸಮಾಜದ ಸೇವೆನ ಮಾಡಿ 86 ವರ್ಷಗಳು ಕಳೆದಿದ್ರು ಕೂಡ ನಾವ್ ಯಾರಿಲ್ಲಿ ವೇದಿಕೆ ಮೇಲೆ ಕೂತಿದೀವಿ, ನಮ್ಮ ಯಾರ ಮುಖದಲ್ಲಿ ಇಲ್ಲದೆ ಇರ್ತಕ್ಕಂಥ ತೇಜಸ್ಸು ಇವತ್ತು ಕೂಡ ರೇವಣ್ಣ ಅವರ ಮುಖದಲ್ಲಿ ನಾನು ಕಂಡೆ. ಬಹುಶಃ ನಮ್ಮಲ್ಲಿ ಯಾರ ಮುಖದಲ್ಲೂ ಅಂತ ತೇಜಸ್ಸನ್ನ ನಾನು ಕಾಣಲಿಲ್ಲ. ಇವತ್ತು ಕೂಡ ಆ ಇಳಿ ವಯಸ್ಸಲ್ಲಿ ಅಂತ ಆಕರ್ಷಣೆ ಮತ್ತೆ ಅಂತ ಒಂದು ತೇಜಸ್ಸು ಆ ಹಿರಿಯರ ಮುಖದಲ್ಲಿ ಕಾಣ್ತಾ ಇತ್ತು. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅವರ ಬದುಕೆ ನಮ್ಮೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನ. ಅವರು ಯಾವುದೇ ಕಾರ್ಯಕ್ರಮಗಳನ್ನ ಮಾಡಿದ್ರು, ಯಾವುದೇ ಕಾಯಕವನ್ನ ಮಾಡಿದ್ರು ಕೂಡ ಸ್ವಾರ್ಥದಿಂದ ಮಾಡ್ತಿರ್ಲಿಲ್ಲ ನಮ್ಮೆಲ್ಲ ಹಿರಿಯರು ಕೂಡ. ಅವ್ರು ಈ ಸಮಾಜಮುಖಿಯಾದಂಥ ಕೆಲಸಗಳಿರ್ಬೋದು, ದೂರದೃಷ್ಟಿ ಇರ್ಬೋದು. ಕೇವಲ ರೇವಣ್ಣ ಅವ್ರ ಬಗ್ಗೆ ನಾನು ಬಹಳಷ್ಟು ಸಮಾಜದ ಮುಖಂಡರುಗಳ ಬಾಯಲ್ಲಿ ಕೇಳಿದ್ದೀನಿ. ನಿಮ್ಮ ಸಮಾಜದಲ್ಲಿ ಹುಟ್ಟಿರ್ಬೋದು, ನಿಮ್ಮ ಸಮಾಜದ ಸೇವೆಯನ್ನ ಮಾಡಿರ್ಬೋದು, ಆದ್ರೆ ಈ ನಗರದ ಅಭಿವೃದ್ಧಿ ಸಲುವಾಗಿ, ಈ ನಗರದಲ್ಲಿರ್ತಕ್ಕಂಥ ಅನೇಕ ಸಮಾಜದ ಅಭ್ಯುದಯದ ಸಲುವಾಗಿಯೂ ಕೂಡ ಅನೇಕ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ಉದಾಹರಣೆಗಳು ಕೂಡ ಬಹಳಷ್ಟು ಸಮಾಜದ ಮುಖಂಡರುಗಳು ನಮ್ಮೊಟ್ಟಿಗೆ ಹಂಚ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದಾವೆ. ಅಂತ ಸಮುದಾಯದ, ಇಂಥ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಆ ಸಮುದಾಯದ ನಾಯಕನನ್ನ ನಾನು ಕೂಡ ಇವತ್ತು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನ ಸಲ್ಲಿಸಿ ಇನ್ನೂ ಅವರಿಗೆ ಭಗವಂತ ಆಯುಷ್ಯವನ್ನು ಕೊಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಬಂಧುಗಳೇ, ಇವತ್ತು ಸಹಸ್ರಾರ್ಜುನ ರಾಜರ ಒಂದು ಜಯಂತಿ. ತಾವೆಲ್ಲ ಕೂಡ ಇಲ್ಲಿ ಕ್ಷತ್ರಿಯ ಸಮಾಜಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬಂಧು ಭಗಿನಿಯರು ತಾವೆಲ್ಲ ಕೂಡಿದಿರಿ. ಕ್ಷತ್ರಿಯರು ಅಂದ್ರೆ ವೀರರು, ಶೂರರು. ಇಂಥ ವೀರ ಮತ್ತು ಶೂರರ ಮಧ್ಯದಲ್ಲಿ ನಿಂತು ನಾವು ಮಾತನಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಕೂಡ ನನಗೆ ಬಹಳಷ್ಟು ಸಂತೋಷವನ್ನ ಉಂಟು ಮಾಡ್ತಾ ಇದೆ.
ಈ ಸಮಾಜ ನಮ್ಮ ಕೃಷ್ಣ ಸಭೂತಿಯವರು ಮಾತನಾಡ್ಬೇಕಾದ್ರೆ ಸಣ್ಣ ಸಮಾಜ ಅಂತ ಹೇಳಿದ್ರು. ಇವತ್ತು ಸಂಖ್ಯೆನಲ್ಲಿ ತಾವು ಸಣ್ಣ ಸಮಾಜ ಆಗಿರ್ಬೋದು, ಆದ್ರೆ ಸಾಧನೆಯಲ್ಲಿ ತಾವೆಲ್ಲರಿಗಿಂತನೂ ಮುಂದಿರ್ತಕ್ಕಂಥ ಸಮಾಜ. ಬಹುಶಃ ಇವತ್ತು ನೀವು ಸಂಖ್ಯೆನಲ್ಲಿ ಎಷ್ಟಿದ್ದೀರಿ ನನಗೆ ಗೊತ್ತಿಲ್ಲ, ಆದ್ರೆ ಸಾಧನೆ ಮಾಡಿರ್ತಕ್ಕಂಥದ್ರಲ್ಲಿ ತಾವು ಬಹಳಷ್ಟು ಮುಂಚೂಣಿನಲ್ಲಿದ್ದೀರಿ. ಯಾಕೆ ಅಂತ ಹೇಳಿದ್ರೆ ತಮ್ಮದೇ ಆಗಿರ್ತಕ್ಕಂಥ ಏನನ್ನೇ ಕಾಯಕ ಮಾಡಿದ್ರು ಕೂಡ ಅತ್ಯಂತ ಶ್ರದ್ಧೆ ಮತ್ತು ಅತ್ಯಂತ ಶಿಸ್ತಿನಿಂದ ಆ ಕಾಯಕವನ್ನ ಮಾಡೋದ್ರ ಮೂಲಕ ತಮ್ಮ ಬದುಕನ್ನ ಕಟ್ಕೊಂಡಿರ್ತಕ್ಕಂಥ ಇನ್ನೊಂದು ಸಮುದಾಯಗಳಿಗೆ ಅನೇಕ ಜನ ಯುವಕರಿಗೆ ಸ್ಫೂರ್ತಿ ಆಗ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಸಮುದಾಯದ ನಾಯಕರು ಈ ಸಮಾಜದಲ್ಲಿ ಬಹಳಷ್ಟು ಜನರಿದ್ದಾರೆ. ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಬಹಳಷ್ಟು ಪ್ರತಿಷ್ಠಿತ ಒಂದು ಹೋಟೆಲ್ ಉದ್ಯಮ ತಗೊಂಡ್ರೆ ಬಹುತೇಕ ಕೃಷ್ಣ ಭೂತಿ ಅವರು ಮುಂಚೂಣಿಗೆ ಬಂದು ನಿಲ್ತಾರೆ. ಇವತ್ತು ಶಿಕ್ಷಣದ ಕ್ರಾಂತಿನ ತಗೊಂಡ್ರೆ ಇವತ್ತು ಆಯುರ್ವೇದಿಕ್ ಕಾಲೇಜ್ಗಳನ್ನ ಸ್ಥಾಪನೆ ಮಾಡುವಂತ ವಿಚಾರದಲ್ಲಿ ಇರ್ಬೋದು, ಜನರ ಆರೋಗ್ಯವನ್ನು ಸುಧಾರಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ನಮ್ಮ ಸೋದರ ಡಾಕ್ಟರ್ ಶಶಿಕುಮಾರ್ ಮೈರ್ವಾಡೆ ಅವರು ಮುಂಚೂಣಿನಲ್ಲಿ ನಿಲ್ತಾರೆ. ನೀವು ಯಾವುದೇ ಈ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಣ್ಣ ವ್ಯವಹಾರದಿಂದ ಹಿಡಿದು ದೊಡ್ಡ ವ್ಯವಹಾರ ಮಾಡಿದ್ರು ಕೂಡ ತಾವೆಲ್ಲ ಅತ್ಯಂತ ಶಿಸ್ತಿನಿಂದ ವ್ಯವಹಾರವನ್ನು ಮಾಡ್ತಾ ಇರ್ತಕ್ಕಂಥ ಸಮುದಾಯದವರು. ಕೇವಲ ಈ ಸಮಾಜದ ಆಸ್ತಿ ನೀವಾಗಿರ್ಬೋದು, ಈ ಸಮಾಜದಲ್ಲಿ ಹುಟ್ಟಿ ಇವತ್ತು ಕೃಷ್ಣ ಭೂತಿ ಅವರು ಇರ್ಬೋದು, ಡಾಕ್ಟರ್ ಶಶಿಕುಮಾರ್ ಇರ್ಬೋದು, ನೀವೆಲ್ಲ ನಡ್ಕಂತ ಇರ್ತಕ್ಕಂಥ ನಡವಳಿಕೆ ಮತ್ತೆ ನೀವು ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಹಾರ ಏನಿದೆ ನನ್ನನ್ನೂ ಸೇರಿ ಅನೇಕರಿಗೆ ನೀವೆಲ್ಲ ಸ್ಫೂರ್ತಿ. ಈ ರೀತಿ ನಾವು ಬೆಳಿಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡ್ಬೇಕಾಗ್ತದೆ. ಯಾಕೆ ಈಗ ಕೇವಲ ಅವರ ವ್ಯವಹಾರ ಮಾಡಿ ಅವರು ಆರ್ಥಿಕವಾಗಿ ಬಲಿಷ್ಠರಾಗಿರ್ಬೋದು, ಆದ್ರೆ ನಿಮ್ಮ ನಡವಳಿಕೆ, ನಿಮ್ಮ ಆ ಒಂದು ವ್ಯವಹಾರಿಕವಾದಂಥ ಜ್ಞಾನ ಏನಿದೆ ಅದು ನಮ್ಮಂತ ಎಲ್ಲ ಯುವಕರಿಗೂ ಕೂಡ ಸ್ಫೂರ್ತಿ ಆಗ್ತದೆ. ಹಾಗಾಗಿ ಈ ಸಮಾಜ ಖಂಡಿತ ನಮ್ಮೆಲ್ಲರ ಮಧ್ಯದಲ್ಲಿ ಬಹಳಷ್ಟು ನಮಗೆ ಮಾರ್ಗದರ್ಶನ ನೀಡ್ತಕ್ಕಂಥ ಒಂದು ಸಮಾಜ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿ, ಖಂಡಿತ ಸಹಸ್ರಾರ್ಜುನ ಸಮಾಜದ ಈ ಏನು ನೀವೆಲ್ಲ ಏನೇ ಕಾರ್ಯಕ್ರಮವನ್ನು ಮಾಡಿದ್ರು ಕೂಡ ಅತ್ಯಂತ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಸಹ ಕಾರ್ಯಕ್ರಮಗಳನ್ನು ಮಾಡ್ತೀರಿ. ಇತ್ತೀಚಿನ ದಿನಗಳಲ್ಲಿ ಏನು ದಸರಾ ಮಹೋತ್ಸವದ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಒಂದು ದಿನ ಬೆಳಗ್ಗೆ ಅತಿಥಿಯಾಗಿ ಪಾಲ್ಗೊಂಡಿದ್ದೆ. ಆ ಬೆಳಗ್ಗೆ ನಾನು ಬಂತಕ್ಕಂಥ ಒಂದು 8 ಗಂಟೆಯ ಕಾರ್ಯಕ್ರಮದಲ್ಲಿ ನನ್ನ ತಾಯಂದ್ರು ಸುಮಾರು ಸಾವಿರಾರು ಜನರು ಅವತ್ತು ಬೆಳಗ್ಗೆ ಎಲ್ಲ 8 ಗಂಟೆಗೆ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇವತ್ತು ಈ ಸಮಾಜದಲ್ಲಿ ಪುರುಷರಿಗಿಂತ ನನ್ನ ತಾಯಂದ್ರು ಮಹಿಳೆಯರೇ ಯಾವುದೇ ಕಾರ್ಯಕ್ರಮ ಇರಲಿ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವು ಸೇರ್ತೀರಿ. ಖಂಡಿತ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತಾರೆ. ಒಬ್ಬ ಮಹಿಳೆ ಮನೆಯಲ್ಲಿ ಬಹಳ ಶಾಂತಲಾಗಿದ್ರೆ, ಆ ಮಹಿಳೆ ತನ್ನ ಕ್ರಿಯಾಶೀಲರಾಗಿದ್ರೆ ಆ ಮನೆತನ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೀತದೆ ಅಂತಾರೆ. ಹಾಗಾಗಿ ಈ ಸಮಾಜದಲ್ಲಿ ಇರ್ತಕ್ಕಂಥ ತಾಯಂದ್ರು ಬಹಳಷ್ಟು ಕ್ರಿಯಾಶೀಲರು, ತಾಳ್ಮೆ ಗುಣ ಉಳ್ಳವರು. ನೀವು ಯಾವುದೇ ಕಾರ್ಯಕ್ರಮಗಳು ಸಮಾಜದ ವತಿಯಿಂದ ಆದ್ರೂ ಕೂಡ ನೀವೆಲ್ಲರೂ ಭಾಗವಹಿಸೋದ್ರ ಮೂಲಕ ಈ ಸಮಾಜಕ್ಕೆ ಶಕ್ತಿನ ತಂದು ಕೊಟ್ಟಿದ್ದೀರಿ. ಖಂಡಿತ ಇವತ್ತು ಈ ಸಮಾಜಕ್ಕೆ ಈ ಸಮಾಜ ಎಲ್ಲ ರಾಜಕೀಯ ಪಕ್ಷದಲ್ಲೂ ಈ ಸಮಾಜದಲ್ಲಿದ್ದಾರೆ. ನಮ್ಮ ಹರಿಹರದಲ್ಲಿ JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಎಲ್ಲದರಲ್ಲೂ ಕೂಡ ಈ ಸಮಾಜದ ನಾಯಕರು ಗುರುತಿಸ್ಕೊಂಡಿದ್ದಾರೆ. ಆದ್ರೆ ಸಮಾಜ ಅನ್ನಂತ ವಿಚಾರ ಬಂದಾಗ ಖಂಡಿತ ನಾನು ಕಂಡಂಗೆ ಎಲ್ಲ ಸಮಾಜಗಳಿಗಿಂತನೂ ಹೆಚ್ಚು ಒಗ್ಗಟ್ಟಿರ್ತಕ್ಕಂಥ ಸಮಾಜ ಇವತ್ತು ಸಹಸ್ರಾರ್ಜುನ ಸಮಾಜ. ಖಂಡಿತ ಸಾಮಾಜಿಕವಾಗಿ ತಾವೆಲ್ಲರೂ ಕೂಡ ಒಗ್ಗಟ್ಟಿದ್ದೀರಿ. ರಾಜಕೀಯ ಬಂದಾಗ ಯಾವ ಸಮಾಜನೂ ಕೂಡ ಒಗ್ಗಟ್ಟಾಗೋದಕ್ಕಾಗೋದಿಲ್ಲ. ಆದ್ರೆ ನನ್ನ ಸಹೋದರ ಶಶಿಯಣ್ಣ ಹೇಳಿದಂತೆ ಒಂದು ಕಾಲದಲ್ಲಿ ಬಹುಶಃ ರೇವಣ್ಣ ಸಾವರು ಬಹಳ ಗಟ್ಟಿ ಇರ್ತಕ್ಕಂಥ ಕಾಲದಲ್ಲಿ, ಕೃಷ್ಣ ಸಾಬೂತಿ ಅವರು ನಗರಸಭಾ ಅಧ್ಯಕ್ಷರಾದಂಥ ಕಾಲದಲ್ಲಿ 5 ಜನ 6 ಜನ ನಗರಸಭೆಯ ಸದಸ್ಯರನ್ನ ಹೊಂದಿರತಕ್ಕಂಥ ಒಂದು ಸಮಾಜ ಅನ್ನೋದನ್ನ ನಾನು ಕೂಡ ಕೇಳಿ ತಿಳ್ಕೊಂಡಿದ್ದೀನಿ. ಆದ್ರೆ ಈ ಸಮಾಜದ ಅಭ್ಯುದಯ, ರಾಜಕೀಯವಾದಂಥ ಶಕ್ತಿ ಬರಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗ್ತಕ್ಕಂಥ ಅಗತ್ಯ ಇದೆ. ಇವತ್ತು MP ಚುನಾವಣೆ, MLA ಚುನಾವಣೆಯಲ್ಲಿ ನಿಮಗೆ ಬೇಕಾದಂಥ ನಾಯಕರುಗಳ ಜೊತೆಗೆ ತಾವಿರ್ರಿ. ಆದ್ರೆ ನಿಮ್ಮ ಸಮಾಜಕ್ಕೆ ಶಕ್ತಿ ಬರ್ತಕ್ಕಂಥ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಎಲ್ಲ ಒಗ್ಗಟ್ಟಾಗಿರ್ತಕ್ಕಂಥ ಒಂದು ಪ್ರದರ್ಶನವನ್ನ ತಾವು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಖಂಡಿತ ಈ ಸಮಾಜಕ್ಕೆ ರಾಜಕೀಯ ಶಕ್ತಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ಈ ಸಮಾಜದ ಜೊತೆಗೆ ಯಾವತ್ತೂ ಇರ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ವ್ಯವಸ್ಥೆನ ಮಾಡಿ ಬೆಳಗಿಂದನೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಬಹಳ ಬೆಳಗ್ಗೆಯಿಂದನೂ ಸಂಭ್ರಮದಿಂದ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಈಗಾಗಲೇ ರಾತ್ರಿ 10 ಗಂಟೆ ಮೇಲಾಗಿದ್ರು ಕೂಡ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ತಾವೆಲ್ಲರೂ ಪಾಲ್ಗೊಂಡಿರ್ತಕ್ಕಂಥದ್ದು ಸಮಾಜದ ಮೇಲೆ ನೀವು ಹೊಂದಿರತಕ್ಕಂಥ ನಿಷ್ಠೆ ಮತ್ತು ಕಾಳಜಿ, ಅಭಿಮಾನವನ್ನ ತೋರಿಸ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ನನ್ನನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಮಾತನಾಡಿದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ತಾಯಂದ್ರಿಗೆ ತಮ್ಮೆಲ್ಲರಿಗೂ ಒಂದ್ಸಲ ನಾನು ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.